ಎಲ್ಲರಿಗೂ ನಮಸ್ಕಾರ. ವಿಶ್ವ ಕಾವ್ಯದ ದಿನದ ಅಂಗವಾಗಿ ಹರಿವು ಬುಕ್ಸ್ನವರು ಕಬೀರರ ಹಬ್ಬದ ಶೀರ್ಷಿಕೆ ಅಡಿಯಲ್ಲಿ ತಮಗಿಷ್ಟವಾದ ಒಂದು ಕವನವನ್ನು ವಾಚನ ಮಾಡಿ ವಿಡಿಯೋ ಕಳಿಸ್ಬೇಕಂತೇಳಿ ಈಗಾಗಲೇ ವಾಟ್ಸಪ್ ಮೂಲಕ ಹೇಳಿದ್ದಾರೆ. ನನಗಿಷ್ಟವಾಗಿರುವಂಥ ಒಂದು ಕವನವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ನನ್ನ ಕವನ ಸೈಕಲ್. ನನ್ನ ಕವನ ಸೈಕಲು. ಕವನ ವಾಚನ ಮಾಡುವವರು ವೀರಯ್ಯ ವಿರೂಪಾಕ್ಷಯ್ಯ ಸಂಕೀನಮಠ್, ಜನಪದ ಕಲಾವಿದರು, ಹುರುಳಿಕುಪ್ಪಿ, ತಾಲೂಕು ಸವಣೂರು, ಜಿಲ್ಲಾ ಹಾವೇರಿ. ನನ್ನ ಕವನ ಸೈಕಲ್. ಸೈಕಲ್ಲು ಸೈಕಲ್ಲು ಎಲ್ಲರಿಗೂ ಬೇಕಾದ ಸೈಕಲ್ಲು. ಸೈಕಲ್ಲು ಸೈಕಲ್ಲು ಎಲ್ಲರಿಗೂ ಬೇಕಾದ ಸೈಕಲ್ಲು. ಟ್ರಿಂಗ್ ಟ್ರಿಂಗ್ ಗಂಟೆ ಹೊಡೆಯುವ ಸೈಕಲ್ಲು. ಟ್ರಿಂಗ್ ಟ್ರಿಂಗ್ ಗಂಟೆ ಹೊಡೆಯುವ ಸೈಕಲ್ಲು. ದೊಡ್ಡವರಿಗೂ ಬೇಕು ಸೈಕಲ್ಲು, ಸಣ್ಣವರಿಗೂ ಬೇಕು ಸೈಕಲ್ಲು. ದೊಡ್ಡವರಿಗೂ ಬೇಕು ಸೈಕಲ್ಲು, ಸಣ್ಣವರಿಗೆ ಬೇಕು ಸೈಕಲ್ಲು. ಎರಡು ಗಾಲಿಯನ್ನು ಹೊಂದಿರುವಂಥ ಸೈಕಲ್ಲು. ಎರಡು ಗಾಲಿಯನ್ನು ಹೊಂದಿರುವಂಥ ಸೈಕಲ್ಲು ಎಲ್ಲರಿಗೂ ಬೇಕಾದ ಸೈಕಲ್ಲು. ಮಕ್ಕಳ ಮನರಂಜನೆಗೆ ಬೇಕು ಸೈಕಲ್ಲು. ಮಕ್ಕಳ ಮನರಂಜನೆಗೆ ಬೇಕು ಸೈಕಲ್ಲು. ಮಹಿಳೆಯರ ಸೋಕಿಗೆ ಬೇಕು ಸೈಕಲ್ಲು. ಮಹಿಳೆಯರ ಸೋಕಿಗೆ ಬೇಕು ಸೈಕಲ್ಲು. ಎಲ್ಲರಿಗೂ ಬೇಕು ಸೈಕಲ್ಲು. ಎಲ್ಲರಿಗೂ ಬೇಕು ಸೈಕಲ್ಲು. ರೈತನ ಬಾಳಿಗೆ ಆಸರೆಯಾದ ಸೈಕಲ್ಲು. ರೈತನ ಬಾಳಿಗೆ ಆಸರೆಯಾದ ಸೈಕಲ್ಲು. ದೂರದ ಊರಿಗೆ ಹೋಗಲು ಬೇಕು ಸೈಕಲ್ಲು. ದೂರದ ಊರಿಗೆ ಹೋಗಲು ಬೇಕು ಸೈಕಲ್ಲು. ಹಾಲನ್ನು ಹಿಂಡಿ ಹಾಲು ಹಾಕಲು ಹೋಗಲು ಬೇಕು ಸೈಕಲ್ಲು. ಹಾಲನ್ನು ಹಿಂಡಿ ಹಾಲು ಹಾಕಲಿಕ್ಕೆ ಹೋಗಲು ಬೇಕು ಸೈಕಲ್ಲು. ಎಲ್ಲರಿಗೂ ಬೇಕು ಸೈಕಲ್ಲು. ಪೆಟ್ರೋಲು ಬೇಡ, ಡೀಸೆಲ್ಲು ಬೇಡ. ಪೆಟ್ರೋಲು ಬೇಡ, ಡೀಸೆಲ್ಲು ಬೇಡ. ಉರುಳಿಸಿಕೊಂಡು ಹೋಗುವ ಸೈಕಲ್ಲು. ಉರುಳಿಸಿಕೊಂಡು ಹೋಗುವ ಸೈಕಲ್ಲು ಎಲ್ಲರಿಗೂ ಬೇಕಾದ ಸೈಕಲ್ಲು. ಎಲ್ಲರಿಗೂ ಬೇಕಾದ ಸೈಕಲ್ಲು. ಧನ್ಯವಾದಗಳು.